Maharashtra ದ ಥಾಣೆಯಲ್ಲಿ ಪೊಲೀಸರಿಬ್ಬರು ಮೋಪೆಡ್ ಬೈಕ್ನಲ್ಲಿ ಸಾಗ್ತಾ ಇದ್ದಂತಹ ಸಂದರ್ಭದಲ್ಲಿ ಹಿಂಬದಿ ಸವಾರ ಹೆಲ್ಮೆಟ್ ಧರಿಸದೇ ಇದ್ದದ್ದಕ್ಕೆ ಹಾಗೂ ನಂಬರ್ ಪ್ಲೇಟ್ ಮೇಲೆ ಆ ಸ್ಟಿಕ್ಕರ್ನಿಂದ ನಂಬರ್ ಮುಚ್ಚಿ ಹಾಕಿದ್ದನ್ನ ಪ್ರಶ್ನಿಸಿ ಯುವಕನೋರ್ವ ಪೊಲೀಸರ ಬೈಕ್ ಅನ್ನ ಓಡಿ ಹೋಗಿ ಎಳೆದಾಡಿ ನಿಲ್ಲಿಸಿ ಪ್ರಶ್ನಿಸಿದಂತಹ ಘಟನೆ ನಡೆದಿದೆ. ಥಾಣೆಯ ಅಂಬಿಕಾನಗರದಲ್ಲಿ ಯುವಕನಿಗೆ ಪೊಲೀಸರು ಹೆಲ್ಮೆಟ್ ಧರಿಸದೆ ಬೈಕ್ ಅನ್ನ ಚಲಾಯಿಸಿದ್ದಕ್ಕಾಗಿ ದಂಡವನ್ನು ವಿಧಿಸಿ ಚಲನ್ ಕೊಟ್ಟಿದ್ದಾರೆ. ಇದಾದ ಬಳಿಕ ಪೊಲೀಸರು ಅಲ್ಲಿಂದ ತೆರಳಲು ಮುಂದಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಹಿಂಬದಿ ಸವಾರ ಹೆಲ್ಮೆಟ್ ಹಾಕಿಲ್ಲ ಅಂತ ಕೂಗುತ್ತಾ ಯುವಕ ಬೈಕ್ ಅನ್ನ ನಡು ರಸ್ತೆಯಲ್ಲಿ ಹಿಂದಿನಿಂದ ಹಿಡಿದು ನಿಲ್ಲಿಸಿದ್ದಾನೆ. ಅಷ್ಟೇ ಅಲ್ಲದೆ ಬಳಿಕ ಬೈಕ್ನ ಮುಂಬದಿ ನಂಬರ್ ಪ್ಲೇಟ್ನಲ್ಲಿ ನಂಬರ್ ಅನ್ನ ಉದ್ದೇಶಪೂರ್ವಕವಾಗಿ ಮುಚ್ಚಿ ಹಾಕಲಾಗಿದೆ ಅಂತೇಳಿ ಆರೋಪಿಸಿ ಪೊಲೀಸರನ್ನ ತರಾಟೆಗೆ ತೆಗೆದುಕೊಂಡಿದ್ದಾನೆ. ಯುವಕರು ವಿಡಿಯೋ ಚಿತ್ರೀಕರಣ ಮಾಡಿಕೊಳ್ಳುತ್ತಿದ್ದಾರೆ ಅನ್ನೋದನ್ನ ಅರಿತ ಪೊಲೀಸರು ಬೈಕ್ ತಮ್ಮದಲ್ಲ, ವಶಕ್ಕೆ ಪಡೆದ ಬೈಕ್ ಅನ್ನು ತೆಗೆದುಕೊಂಡು ಹೋಗ್ತಾ ಇದ್ದೇವೆ ಅಂತ ತಿಳಿಸಿದ್ದಾರೆ. ಆದ್ರೆ ಬೈಕ್ನಲ್ಲಿ ಪೊಲೀಸ್ ಎಂಬ ಸ್ಟಿಕ್ಕರ್ ಇರುವುದನ್ನ ತೋರಿಸಿ ಬೈಕ್ ನಿಮ್ಮದೇ ಅಂತ ಹೇಳಿ ವಾದಿಸಿದಂತಹ ಯುವಕ ಪೊಲೀಸರಿಗೆ ನೀವೇ ನಿಯಮ ಪಾಲಿಸದ ಮೇಲೆ ನಮ್ಮ ಮೇಲೆ ದಂಡ ವಿಧಿಸುವ ಹಕ್ಕು ನಿಮಗೆ ಎಲ್ಲಿಂದ ಬರಬೇಕು ಅಂತ ಹೇಳಿ ಟೀಕಾ ಪ್ರಹಾರವನ್ನ ಕೂಡ ನಡೆಸಿದ್ದಾರೆ. ಇನ್ನು ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಪೊಲೀಸರ ಕಳ್ಳಾಟ ಕೂಡ ಬಯಲಾಗಿದೆ.